ನಾನಿವಾಗ ತೋರಿಸ್ತಾ ಇರೋದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಉತ್ತಮ ಭವಿಷ್ಯಕ್ಕಾಗಿ ಸರಸ್ವತಿಯ ಮಂತ್ರ ಮತ್ತು ರಂಗೋಲಿ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು 5 ಮನೆ ಬರಬೇಕು. ನೋಡಿ, ಫಸ್ಟಿಗೆ ಶ್ರೀ ಬರ್ಕೋಬೇಕು. ನೋಡಿ, ಮತ್ತೆ ಸುತ್ತ ಶ್ರೀ ಬರ್ಕಂತ ಹೋಗ್ಬೇಕು. ನೋಡಿ, ನಮ್ಮ ಮಕ್ಕಳು ಓದ್ತಾನೇ ಇಲ್ಲ, ಏನು ಮಾಡೋದು ಅಂಬಾರು ಇರ್ತೀರಲ್ಲ, ನೋಡಿ ಇದನ್ನ ಹಾಕಿ ಶ್ಲೋಕ ಹೇಳಕ್ಕೆ ಸ್ಟಾರ್ಟ್ ಮಾಡಿ. ಎಷ್ಟು ಮಕ್ಕಳೇ ಇರಲಿ ನಿಮಗೆ, ಒಂದು 50 ಮಕ್ಕಳು ಇರಲಿ, ಅವ್ರ ಹೆಸ್ರು ಹೇಳಿ ನೀವು ಈ ರಂಗೋಲಿ ಹಾಕಿ ಶ್ಲೋಕ ದಿನಾಲೇ 3 ಸಲ ಹೇಳ್ತಾ ಬರಬೇಕು. ಮಕ್ಕಳು ಹೇಳಿದರೆ ಒಳ್ಳೆಯದು, ಅವ್ರು ಹೇಳಲಿಲ್ಲ ಅಂದರೆ ಅವ್ರ ಹೆಸ್ರು ಹೇಳಿ ನಾವು ಹಾಕ್ತಾ ಬರಬೇಕು. ಅವ್ರ ಮಕ್ಕಳು ವಿದ್ಯಾಭ್ಯಾಸ ಮುಗಿಯೋ ತನಕ ನಾವು ಹಾಕ್ತಾ ಬರಬೇಕು. ಹಾಕಿ ಒಂದು ವಾರ ನೋಡಿ, ಎಂಥ ದೊಡ್ಡ ಮಕ್ಕಳು ಎಷ್ಟು ಜಾಣರಾಗ್ಯಾರಲ್ಲಪ್ಪ ಅಂತ ನೀವೇ ಹೇಳ್ತೀರ ನನಗೆ. ಅಷ್ಟು ಜಾಣರಾಗ್ತಾರೆ ಇದನ್ನ ಹಾಕ್ಬಿಟ್ರೆ.
ಮಕ್ಕಳ ಕೈಲಿ ಹೇಳಿಸಿದ್ರೆ ತುಂಬ ಒಳ್ಳೆಯದು. ಅವ್ರು ಹೇಳಲ್ಲಪ್ಪ ಆಗಲ್ಲಪ್ಪ ಅಂತ ಇರ್ತಾರಲ್ಲ, ಅವರಿಗೆ ನಾವು ಈ ಥರ ಹಾಕಿ 3 ಸಲ ಶ್ಲೋಕ ಹೇಳಿ ಮತ್ತು ಇದಕ್ಕೆ ದಿನಾಲೇ ಈಕೆಗೆ ಸರಸ್ವತಿಗೆ ಬಿಳಿ ಹೂವು ಇಷ್ಟ. ಬಿಳಿ ಹೂವು ಏರಿಸಿ ಶ್ಲೋಕ ಹೇಳಿ. ಇವನ್ನ ಹೇಳ್ಬೋದು, ಮಕ್ಕಳು ಕೂಡ ಹೇಳಿಸ್ಬೋದು. ಮತ್ತು ಮಕ್ಕಳ ಕೈಯಲ್ಲಿ ಒಂದು 4 ಅಕ್ಷತೆ ಕಾಳು ಹಾಕ್ಸಿ ನೋಡಿ. ಶ್ಲೋಕ ಇಲ್ಲೇ ಇದೆ ನೋಡಿ, ನೋಡ್ಕೊಳ್ಳಿ. ಇದೇ ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಈ ಶ್ಲೋಕ ನೋಡ್ಕೊಳ್ಳಿ ಫ್ರೆಂಡ್ಸ್. 3 ಸಲ ಹೇಳಬೇಕು ಇದನ್ನು. ತುಪ್ಪದ ದೀಪ ಹಚ್ಚಿ ಒಂದು ದಿನಕ್ಕೆ 3 ಸಲ ಹೇಳ್ಬೇಕು. ಬೆಳಗ್ಗೆ ಸಾಯಂಕಾಲ ಹೇಳಿದ್ರೂ ಪರವಾಗಿಲ್ಲ, ಇಲ್ಲ ನಮ್ಮ ಕೈಲಾಗಲ್ಲ ಅಂತಂದರೆ ಬೆಳಗ್ಗೆ ಒಂದು ಸಾರಿ ಹೇಳಿದರೂ ಪರವಾಗಿಲ್ಲ. ದಿನ ಹೇಳ್ತಾ ಬನ್ನಿ ನೋಡಿ, ನಿಮ್ಮ ಮಕ್ಕಳು ಹೆಂಗೆ ಇಂಪ್ರೂವ್ ಆಗ್ತಾರೆ ನೀವೇ ಹೇಳ್ತೀರಾ, ಹೌದು ಎಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ. ಒಬ್ಬರು ಇಬ್ಬರಲ್ಲ, ಎಷ್ಟು ಮಕ್ಕಳೇ ಇರಲಿ ಅವ್ರ ಹೆಸರೆಲ್ಲ ಹೇಳ್ಕೊಂಡು ನೀವು ಹಾಕ್ತಾ ಬನ್ನಿ. ನೋಡಿ ಶ್ಲೋಕ ಇದೆ, ಇಷ್ಟೇ ಇದ್ರದ್ದು. ದಿನಾಲೇ ತುಪ್ಪದ ದೀಪ ಹಚ್ಚಿ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದು ಸಕ್ಕರೆ ಏನೋ ಎಡೆ ಹಿಡಿದು ದಿನ ಹೇಳ್ತಾ ಬನ್ನಿ. ಅವರಿಗೆ ವೈಟ್ ಹೂವು ಇಷ್ಟ, ಏರಿಸಿ ಹೇಳ್ತಾ ಬನ್ನಿ. ನೋಡಿ, ಇದ್ರ ಮಾಹಿತಿ ಇಷ್ಟೇ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೇಳ್ತಾ ಹೋಗಿ, ಹೇಳಿದ ಮೇಲೆ ನಿಮ್ಗೆ ಏನಾಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. Thank you.